ಶಿವಮೊಗ್ಗ ನಗರದ ಸಿದ್ದೇಶ್ವರ ನಗರದಲ್ಲಿ ಸಿಲಿಂಡರ್ ಸ್ಫೋಟದಿಂದ ಹಾನಿಗೊಳಗಾಗಿದ್ದ ಕುಟುಂಬಸ್ಥರಿಗೆ ಅವರ ಮಗುವಿನ ವಿದ್ಯಾಭ್ಯಾಸದ ಕುರಿತು ಬೆಕ್ಕಿನ ಕಲ್ಮಠದಲ್ಲಿ ಓದುತ್ತಿರುವ ಮಗುವಿನ ಶಾಲಾ ಫೀಸ್ ಪಡೆ ಪಡೆಯದೆ ವಿದ್ಯಾಭ್ಯಾಸ ನೀಡುವಂತೆ ಎಚ್ ಸಿ ಯೋಗೇಶ್ ರವರು ಈ ವರ್ಷದ ಗುರುಬಸವ ಸಮಿತಿಯ ಪದಾಧಿಕಾರಿಗಳಿಗೆ ಕೇಳಿಕೊಂಡಿದ್ರು. ಇದಕ್ಕೆ ಸ್ಪಂದಿಸಿರುವ ಶ್ರೀಮಠವು ಮೂರನೇ ತಾರೀಕಿನಂದು ನಡೆದ ಗುರುಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಸಿದ್ದೇಶ್ವರ ನಗರದಲ್ಲಿ ಸಿಲಿಂಡರ್ ಸ್ಫೋಟಕ್ಕೆ ನಷ್ಟಕ್ಕೆ ಒಳಗಾದ ಕುಟುಂಬಸ್ಥರನ್ನ ಕರೆಸಿ ಅವರ ಮಗುವಿನ ಶಾಲಾ ಫೀಸ್ ಕಡಿತಗೊಳಿಸಿ ಮಗುವಿಗೆ ಪಠ್ಯಪುಸ್ತಕಗಳನ್ನು ಹಾಗೂ ಸಮವಸ್ತ್ರವನ್ನ ವಿತರಿಸುವ ಮುಖಾಂತರ ಶ್ರೀಮಠದ ಗುರುಗಳು ಆಶೀರ್ವದಿಸಿದರು.
ನಮಸ್ಕಾರ.
ನಮಸ್ತೆ ವಿಷಯ ಹೇಳಿ.
ಸಿದ್ದೇಶ್ವರ ನಗರದಲ್ಲಿ ಇದೀವಿ. ನಿನ್ನೆ ಮೊನ್ನೆ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಯ್ತು.
ಹಾ ಹಾ ಹಾ
ಪಾಪ ಎರಡೂ ಮನೆಯು ಎರಡೂ ಮನೆಯೂ ಡ್ಯಾಮೇಜ್ ಆಯ್ತು.
ಹಾ.
ಜೊತೆಗೆ ಆ ಮಕ್ಕಳುಗಳದು ಹುಟ್ಟು ಬಟ್ಟೆಲಿದ್ದಾರೆ ಅಷ್ಟೇ ಬಿಟ್ರೆ ಸ್ಕೂಲ್ ಯೂನಿಫಾರ್ಮ್ ಕೂಡ ಇಲ್ಲ.
ಅಯ್ಯೋ ಕಸಿ.
ಆಮೇಲೆ ಏನಾಗಿದೆ, ಅವರು ನಮ್ಮ ಬೆಕ್ಕಿನ ಸ್ವಾಮಿ ಇದನ್ನ ಸ್ವಾಮಿಗಳ ಸ್ಕೂಲಲ್ಲಿ ಓದ್ತಾ ಇರೋದು ಆ ಹುಡುಗ ಎಷ್ಟನೇ ಕ್ಲಾಸ್?
ಹಾ.
ಎಂಟನೇ ಕ್ಲಾಸು, ದೀಕ್ಷಿತ್ ಅಂತೇಳಿ. ಈ ಮೂರನೇ ತಾರೀಕು ಆ, ಏನ್ ನಮ್ಮ ಗುರುಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಅವನಿಗೆ ಯೂನಿಫಾರ್ಮ್ ನ ಪ್ಲಸ್ ಪುಸ್ತಕ ಕೊಡೋದು ಒಂಚೂರು ನೀವು ಪ್ರಧಾನ ಕಾರ್ಯದರ್ಶಿ ಇದ್ರಿ, ಇದನ್ನೊಂಚೂರು ಕಾರ್ಯಕ್ರಮ ಮುಗಿಸ್ಕೊಳ್ಳೋಣ ದಯವಿಟ್ಟು.
ಆಯ್ತು, ಮಾಡೋಣ ತಗೊಳ್ರಿ.
ಓಕೆ ಓಕೆ ಶಾಸ್ತ್ರಿಗಳು, ಗುರು ಗುರುಗಳ ಹತ್ರನೂ ಮಾತಾಡಿ.
ಹಾ, ಮಾಡೋಣ ಮಾಡೋಣ.
ವೇದಿಕೆ ಮೇಲೆ ಹೆಂಗೋ ಇವರು ಮಿನಿಸ್ಟರ್ ಇರ್ತಾರೆ, ನಮ್ಮ ಜಿಲ್ಲಾ ಮಂತ್ರಿಗಳು ಇರೋದ್ರಿಂದ ಏನೇನು ಇಲ್ಲ ಅಂದ್ರೆ ಪುಸ್ತಕನೂ ಇಲ್ಲ, ಪೆನ್ನು ಇಲ್ಲ, ಎಲ್ಲಾದೂ ಹೊಸ ತಗೋಬೇಕು ಅವನು.
ಆಯ್ತು. ಹಾ ಹಾ ಹಾ.
ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ಸಿಲಿಂಡರ್ ಬ್ಲಾಸ್ಟ್.
ಹೌದಾ?
ಹಾ ಹಾ
ಸಿಲಿಂಡರ್ ಬರ್ತಾ ಮನೆಗೆ ಯಾರಿಗ ಏನಾಗಿಲ್ಲಲ್ಲ?
ಇಲ್ಲ, ದೇವರದಿಂದ ಯಾರಿಗೂ ಏನಾಗಿಲ್ಲ.
ಆ, ಪುಣ್ಯ ಬಿಡಿ.
ಅವತ್ತು ಅವತ್ತು ಮಾಡೋಣ ಶಾಸ್ತ್ರಿಗಳು, ಇದನ್ನೊಂಚೂರು ಆಡ್ ಮಾಡ್ಕೊಳ್ಳೋಣ.
ಆಯ್ತು, ಮಾಡೋಣ. ಆಯ್ತು ಆಯ್ತು, ಮಾಡೋಣ.
Thank you thank you sir.
Okay okay. Hello, ನಮಸ್ತೆ ವಿಷಯ ಹೇಳಿ.
ಶಾಸ್ತ್ರಿಗಳು ನಮಸ್ಕಾರ. ಸಿದ್ದೇಶ್ವರ ನಗರದಲ್ಲಿ ಇದೀವಿ. ನಿನ್ನೆ ಮೊನ್ನೆ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಯ್ತು.
ಹಾ ಹಾ ಹಾ
ಪಾಪ ಎರಡೂ ಮನೆಯು ಎರಡೂ ಮನೆಯೂ ಡ್ಯಾಮೇಜ್ ಆಯ್ತು.
ಹಾ.
ಜೊತೆಗೆ ಆ ಮಕ್ಕಳುಗಳದು ಹುಟ್ಟು ಬಟ್ಟೆಲಿದ್ದಾರೆ ಅಷ್ಟೇ ಬಿಟ್ರೆ ಸ್ಕೂಲ್ ಯೂನಿಫಾರ್ಮ್ ಕೂಡ ಇಲ್ಲ.
ಅಯ್ಯೋ ಕಸಿ.
ಆಮೇಲೆ ಏನಾಗಿದೆ, ಅವರು ನಮ್ಮ ಬೆಕ್ಕಿನ ಸ್ವಾಮಿ ಇದನ್ನ ಸ್ವಾಮಿಗಳ ಸ್ಕೂಲಲ್ಲಿ ಓದ್ತಾ ಇರೋದು ಆ ಹುಡುಗ ಎಷ್ಟನೇ ಕ್ಲಾಸ್?
ಹಾ.
ಎಂಟನೇ ಕ್ಲಾಸು, ದೀಕ್ಷಿತ್ ಅಂತೇಳಿ. ಈ ಮೂರನೇ ತಾರೀಕು ಆ, ಏನ್ ನಮ್ಮ ಗುರುಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಅವನಿಗೆ ಯೂನಿಫಾರ್ಮ್ ನ ಪ್ಲಸ್ ಪುಸ್ತಕ ಕೊಡೋದು ಒಂಚೂರು ನೀವು ಪ್ರಧಾನ ಕಾರ್ಯದರ್ಶಿ ಇದ್ರಿ, ಇದನ್ನೊಂಚೂರು ಕಾರ್ಯಕ್ರಮ ಮುಗಿಸ್ಕೊಳ್ಳೋಣ ದಯವಿಟ್ಟು.
ಆಯ್ತು, ಮಾಡೋಣ ತಗೊಳ್ರಿ.
ಓಕೆ ಓಕೆ ಶಾಸ್ತ್ರಿಗಳು, ಗುರು ಗುರುಗಳ ಹತ್ರನೂ ಮಾತಾಡಿ.
ಹಾ, ಮಾಡೋಣ ಮಾಡೋಣ.
ವೇದಿಕೆ ಮೇಲೆ ಹೆಂಗೋ ಇವರು ಮಿನಿಸ್ಟರ್ ಇರ್ತಾರೆ.
ಆಯ್ತು.